ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಬಹಳ ದಿನಗಳ ನಂತರ ನಮ್ಮ ವಾಹಿನಿಯ ಒಂದು ಜನಪ್ರಿಯ ಸರಣಿ ನಾಡು ಕಂಡ Rajkumar ಹೊಸ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. 1975ನೇ ಇಸ್ವಿ ಸೆಪ್ಟೆಂಬರ್ 12ನೇ ತಾರೀಕು ಕನ್ನಡಿಗರು ಹೆಮ್ಮೆ ಪಡುವಂಥ ಒಂದು ಚಿತ್ರ ಬಿಡುಗಡೆಯಾಯಿತು. ಅದು ಮಯೂರ ಚಿತ್ರ. ಆ ಚಿತ್ರಕ್ಕೆ 50 ವರ್ಷಗಳ ಸಂಭ್ರಮದ ಒಂದು ಸಂದರ್ಭ, ಅದಕ್ಕಾಗಿ ಈ ಒಂದು ವಿಶೇಷ ಸಂಚಿಕೆ. ಮಯೂರ ಚಿತ್ರದ ಬಗ್ಗೆ ಮಾಧ್ಯಮಗಳಲ್ಲಿ ಸಾವಿರಾರು ಪುಟಗಳಷ್ಟು ಲೇಖನಗಳು ಬಂದಿವೆ, ಬೇಕಾದಷ್ಟು ವಿಡಿಯೋಗಳು ಬಂದಿದೆ. ಮತ್ತೆ ಮತ್ತೆ ಆ ಚಿತ್ರದ ಕಥೆಯನ್ನಾಗಲಿ ಆ ಚರ್ವಿತ ಚರ್ವಣ ವಿಚಾರಗಳನ್ನು ಹೇಳೋದು ಇಲ್ಲಿನ ಒಂದು ಉದ್ದೇಶ ಅಲ್ಲ. ಆ ಚಿತ್ರ ಯಾವ ವಿಧದಲ್ಲಿ ಕನ್ನಡಿಗರು ಹೆಮ್ಮೆ ಪಡುವ ರೀತಿಯಲ್ಲಿ ತೆರೆಗೆ ಬಂತು, ಏನೆಲ್ಲ ಇತಿಹಾಸವನ್ನು ನಿರ್ಮಾಣ ಮಾಡ್ತು ಅನ್ನುವುದರ ಬಗ್ಗೆ ಬೆಳಕು ಚೆಲ್ಲೋದು ಈ ಸಂಚಿಕೆಯ ಉದ್ದೇಶ. ಹಿಂದೆ ಒಂದು ಸಂಚಿಕೆಯಲ್ಲಿ ನಾನು ಮಯೂರ ಶರ್ಮಾ ಅಂತ ಹೇಳಿದಾಗ ಕೆಲವು ವೀಕ್ಷಕರು ಅದಕ್ಕೆ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದ್ರು. ಆತ ಮಯೂರ ಶರ್ಮನಲ್ಲ, ಮಯೂರ ವರ್ಮ ಅಂತ. ನೋಡಿ, ನಾನು ಇತಿಹಾಸ ತಜ್ಞನಲ್ಲ, ಆದರೆ ಲಭ್ಯವಿರುವ ಇತಿಹಾಸದ ಪ್ರಕಾರ ಮಯೂರ ಶರ್ಮಾ ಬ್ರಾಹ್ಮಣನಾಗಿ ಹುಟ್ಟಿ ಮುಂದೆ ಕ್ಷತ್ರಿಯ ಗುಣಗಳನ್ನು ಮೈಗೂಡಿಸಿಕೊಂಡು ಕದಂಬ ಸಾಮ್ರಾಜ್ಯದ ಮೊದಲ Karnataka ಸಿಂಹಾಸನಾಧೀಶ್ವರನಾಗಿ ಪಟ್ಟಕ್ಕೇರಿದವನು ಅಂತ ಇತಿಹಾಸ ಹೇಳುತ್ತೆ. ಅದಕ್ಕೆ ಶಿವಮೊಗ್ಗ ಜಿಲ್ಲೆಯ ತಾಳಗುಂಡದಲ್ಲಿ ಶಾಸನ ಕೂಡ ಇದೆ, ಐತಿಹ್ಯ ಕೂಡ ಇದೆ. ಒಂದು ಮಲ್ಲಯುದ್ಧದ ಸಂದರ್ಭದಲ್ಲಿ ರಂಗಾಜಟ್ಟಿ ಆತನನ್ನು ನೋಡಿ ಇವನನ್ನು ಒಬ್ಬ ವೀರ ಯೋಧನನ್ನಾಗಿ ಮಾಡಬಹುದು ಅಂತ ಹೇಳಿ ಒಂದಿಷ್ಟು ತರಬೇತಿಯನ್ನು ಕೊಟ್ಟು ಆತನಲ್ಲಿ ವೀರತ್ವವನ್ನು ತುಂಬಿ ಮುಂದೆ ಆತ ಮಯೂರವರ್ಮನಾದ ಅಂತ ಹೇಳ್ತಾರೆ. ಇರಲಿ, ಮೊದಲನೇದಾಗಿ ಯಾವುದೇ ವ್ಯಕ್ತಿ ಇಂಥ ಒಂದು ಜಾತಿಯಲ್ಲೇ ಕುಲದಲ್ಲೇ ಹುಟ್ಟಬೇಕು ಅಂತ ಬಯಸೋದಕ್ಕೆ ಸಾಧ್ಯ ಇಲ್ಲ. ಹುಟ್ಟು ನಮ್ಮ ಕೈಯಲ್ಲಿಲ್ಲ, ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟುತ್ತೀವಿ. ಆದರೆ ಮುಂದೆ ಏನು ಸಾಧನೆ ಮಾಡಿದ್ದಾರೆ ಅನ್ನೋದು ಮುಖ್ಯವಾಗುತ್ತೆ ಹೊರತು ಅವರ ಜಾತಿ ಕುಲ ಅಲ್ಲ. ಇದು ನನ್ನ ಖಚಿತವಾದ ನಿರ್ಧಾರ. ಯಾಕೆಂದರೆ ಮಯೂರ ಕನ್ನಡಿಗರು ಹೆಮ್ಮೆ ಪಡುವಂಥ ಎಂಥ ಕೆಲಸ ಮಾಡಿದ ಅನ್ನೋದು ನಮಗೆ ಮುಖ್ಯವಾಗಬೇಕೇ ಹೊರತು ಆತ ಯಾವ ಕುಲದಲ್ಲಿ ಹುಟ್ಟಿದ ಅನ್ನೋದು ಅಲ್ಲ. ಶಿವಮೊಗ್ಗ ಜಿಲ್ಲೆಯ ತಾಳಗುಂದದಿಂದ ಬಂದು ಮುಂದೆ ಪಲ್ಲವರ ಅರಸರನ್ನು ಸೋಲಿಸಿ ಬನವಾಸಿಯನ್ನು ಗೆದ್ದು ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿದಂಥ ಮಯೂರ ಕನ್ನಡಿಗರು ಹೆಮ್ಮೆ ಪಡುವಂಥ ಒಬ್ಬ ಅರಸು. ಒಬ್ಬ ಅಜ್ಞಾತ ವ್ಯಕ್ತಿಯಾಗಿದ್ದ ಮಯೂರ ಹೇಗೆ ಪ್ರವರ್ಧಮಾನಕ್ಕೆ ಬರ್ತಾನೆ, ಯಾರೆಲ್ಲರ ಒಂದು ಸಂಪರ್ಕಕ್ಕೆ ಬರ್ತಾನೆ, ಮುಂದೆ ಹೇಗೆ ಪಲ್ಲವರ ಒಂದು ಸೊಕ್ಕನ್ನು ಅಡಗಿಸಿ ಅವರ ಸ್ನೇಹವನ್ನು ಬೆಳೆಸಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ, ಆ ಮಧ್ಯದಲ್ಲಿ ಆತನ ಪ್ರೇಮ ಪ್ರಕರಣ, ಇವೆಲ್ಲವೂ ಆ ಚಿತ್ರದಲ್ಲಿ ನಿರೂಪಿತವಾಗಿದೆ. ಅದನ್ನು ಹೊಸದಾಗಿ ಹೇಳುವಂಥ ಅಗತ್ಯವಿಲ್ಲ. ಯಾಕೆಂದರೆ ಬಹುತೇಕ ಕನ್ನಡಿಗರು ಒಂದಕ್ಕಿಂತ ಹೆಚ್ಚು ಬಾರಿ ನೋಡಿರುವಂಥ ಒಂದು ಜನಪ್ರಿಯವಾದ ಚಿತ್ರ ಅದು. ಇಂಥದ್ದೊಂದು ಚಿತ್ರ ತೆರೆಯ ಮೇಲೆ ಬಂದಿದ್ದಕ್ಕೆ ಬೀಜಾಂಕುರವಾಗಿದ್ದು ಎಲ್ಲಿ? ರಾಜಕುಮಾರ್ ಅವರು ಮದ್ರಾಸಿನಲ್ಲಿ ನೆಲೆಸಿದ್ದಾಗ ಒಂದು ದಿವಸ ಪಾರ್ವತಮ್ಮ ರಾಜ್ಕುಮಾರ್ ಅವರು ಹಳೆ ದಿನಪತ್ರಿಕೆಗಳನ್ನೆಲ್ಲ ಒಟ್ಟುಗೂಡಿಸಿ ಹಳೆ ಪೇಪರ್ನವನಿಗೆ ಹಾಕಬೇಕು ಅಂತ ಕಾಯ್ತಾ ಇರ್ತಾರೆ. ಸರಿಯಾಗಿ ಆವತ್ತು ಯಾರೋ ಒಬ್ಬ ಬರ್ತಾನೆ. ಬಂದಾಗ ಆತನನ್ನು ಕರೆದು ಈ ಪೇಪರ್ನೆಲ್ಲ ತಗೊಳಪ್ಪ ಅಂತ ಹೇಳ್ತಾರೆ. ಆಗ ಅದಾಗಲೇ ಆತ ಒಂದು ಚೀಲದಲ್ಲಿ ಒಂದಿಷ್ಟು ಹಳೆ ರದ್ದಿಯನ್ನು ತಂದಿರ್ತಾನೆ. ಅದನ್ನೆಲ್ಲ ಕೆಳಗೆ ಸುರಿದು ಈ ಪೇಪರನ್ನ ಕೆಳಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಆ ಚೀಲವನ್ನು ಅನ್ಪ್ಯಾಕ್ ಮಾಡ್ತಾನೆ. ಹಾಗೆ ಮಾಡಿದಾಗ ಅದರಿಂದ ಒಂದು ಕನ್ನಡದ ಪುಸ್ತಕ ಹೊರಗೆ ಬೀಳುತ್ತೆ. ಅದು ದೇವುಡು ನರಸಿಂಹಶಾಸ್ತ್ರಿಗಳು ಬರೆದಂಥ ಮಯೂರ ಪುಸ್ತಕ. ಪಾರ್ವತಮ್ಮನವರಿಗೆ ಆ ಪುಸ್ತಕವನ್ನು ನೋಡಿದ ಕೂಡಲೇ ಕಣ್ಣುಗಳು ಹೊಳೆಯುತ್ತೆ. ಆ ಪುಸ್ತಕವನ್ನು ಕೈಗೆತ್ಕೋತಾರೆ. ಮದ್ರಾಸಿನಲ್ಲಿ ಯಾರಪ್ಪ ಕನ್ನಡ ಪುಸ್ತಕನ ರದ್ದಿಗೆ ಹಾಕಿರೋದು ಅಂತ ಹೇಳಿ ಕೊನೆಗೆ ಆ ಪುಸ್ತಕವನ್ನು ಆತನಿಂದ ಪಡಿತಾರೆ. ಅದು ಮುಫತ್ತಾಗಿ ಅಲ್ಲ, ಅದಕ್ಕಾಗಿ 5 ರೂಪಾಯಿಗಳನ್ನು ಆತನಿಗೆ ಕೊಡ್ತಾರೆ. ಹಾಗೂ ತಮ್ಮ ಮನೆಯ ಹಳೆ ಪೇಪರ್ನೆಲ್ಲ ಆತನಿಗೆ ಮುಫತ್ತಾಗಿ ಕೊಟ್ಟು ಕಳಿಸ್ತಾರೆ. ಅವತ್ತೇ ಕೂತ್ಕೊಂಡು ಆ ಕಾದಂಬರಿಯನ್ನು ಓದ್ತಾರೆ. ಓದಿದ ತಕ್ಷಣ ಅವರಿಗೆ ಇದು ನಮ್ಮ ಯಜಮಾನರ ನಾಯಕತ್ವದಲ್ಲಿ ಸಿನಿಮಾ ಆಗಬೇಕು ಅಂತ ಅನಿಸುತ್ತೆ. ರಾಜಕುಮಾರ್ ಅವರು ಮನೆಗೆ ಬಂದ ಕೂಡಲೇ ಆ ಕಾದಂಬರಿಯನ್ನು ಅವರಿಗೆ ಕೊಡ್ತಾರೆ. ರಾಜ್ಕುಮಾರ್ ಅವರು ಅದನ್ನು ಕೂತ್ಕೊಂಡು ಓದ್ತಾರೆ. ಓದಿದ ಮೇಲೆ ಅವರೂ ಸಹ ಥ್ರಿಲ್ ಆಗ್ತಾರೆ. ಮರುದಿವಸ ರಾಜಕುಮಾರ್ ಅವರ ಚಿಕ್ಕಪ್ಪ ಚಿಕ್ಕನಾಗೇಗೌಡರು ತಮ್ಮ ಪ್ರೀತಿಯ ಮುತ್ತುರಾಜನನ್ನು ಭೇಟಿ ಮಾಡಬೇಕು ಅಂತ ಅಲ್ಲಿಗೆ ಬರ್ತಾರೆ. ಜೊತೆಗೆ KA Gopal ಅವರು ಬಂದಿರ್ತಾರೆ. ಇವರ ಜೊತೆಯಲ್ಲಿ ರಾಜಕುಮಾರ್ ಅವರು ತಾವು ಓದಿದಂಥ ಮಯೂರ ಕಥೆಯನ್ನು ಹೇಳಿದಾಗ ಚಿಕ್ಕನಾಗೇಗೌಡರು ಇದನ್ನು ಸಿನಿಮಾ ಮಾಡಿದ್ರೆ ದುಡ್ಡಿನ ಸುರಿಮಳೆನೇ ಸುರಿಯುತ್ತೆ ಅಂತ ಹೇಳ್ತಾರೆ. ನೋಡಿ, ಆವತ್ತು ರಾತ್ರಿ ಚಿಕ್ಕನಾಗೇಗೌಡರು ತಮ್ಮ ಪ್ರೀತಿಯ ಮುತ್ತುರಾಜನನ್ನು ನೋಡಿ ಅಲ್ಲಿಯೇ ಕೊನೆಯುಸಿರನ್ನು ಎಳಿತಾರೆ. ಹಾಗಾಗಿ ಮುಂದೆ ಯಾವತ್ತೇ ಮಯೂರ ಚಿತ್ರದ ವಿಚಾರ ಬಂದರೂ ಸಹ ರಾಜಕುಮಾರ್ ಅವರಿಗೆ ಥಟ್ಟನೆ ಕಣ್ಣು ಮುಂದೆ ಬರ್ತಾ ಇದ್ದಿದ್ದು ಆ ಚಿತ್ರದ ಭವಿಷ್ಯವನ್ನು ಅವತ್ತೇ ನಿರ್ಧಾರ ಮಾಡಿ ಹೇಳಿದಂಥ ತಮ್ಮ ಚಿಕ್ಕಪ್ಪನವರ ಮುಖ. 1971ರಲ್ಲಿ ಬಾಲಕೃಷ್ಣ ಅವರು ಅಭಿಮಾನ್ Studio ವತಿಯಿಂದ ಮಯೂರ ಚಿತ್ರವನ್ನು ರಾಜ್ಕುಮಾರ್ ಅವರ ನಾಯಕತ್ವದಲ್ಲಿ ನಿರ್ಮಾಣ ಮಾಡ್ತೀನಿ ಅಂತ ಒಂದು ಜಾಹೀರಾತನ್ನು ಪತ್ರಿಕೆಗಳಿಗೆ ಕೊಡ್ತಾರೆ. ರಾಜ್ಕುಮಾರ್ ಅವರ ಬಳಿ ಬಂದು ಕೇಳಿದಾಗ ಧಾರಾಳವಾಗಿ ಮಾಡಿ ಅಂತ ಹೇಳಿ ಅವರು ಕಾಲ್ ಶೀಟನ್ನು ಕೊಡೋದಕ್ಕೆ ಒಪ್ಕೋತಾರೆ. ಆದರೆ Studio ಜಂಜಾಟಗಳಿಂದಾಗಿ ಬಾಲಕೃಷ್ಣ ಅವರಿಗೆ ಆರ್ಥಿಕ ಸಹಾಯ ಒದಗಿ ಬರದೆ ಆ ಚಿತ್ರದ ಒಂದು ಯೋಜನೆ ಮೂಲೆಗುಂಪಾಗತ್ತೆ. ಮುಂದೆ ರಮೇಶ್ Movies ನ TP Venugopal ಅವರು ರಾಜ್ಕುಮಾರ್ ಅವರನ್ನು ನಾಯಕರನ್ನಾಗಿ ಇಟ್ಕೊಂಡು ಈ ಚಿತ್ರವನ್ನು ಮಾಡಬೇಕು ಅಂತ ಹೇಳಿ ಬರ್ತಾರೆ.
ಧಾರಾಳವಾಗಿ ಖರ್ಚು ಮಾಡುವಂಥ ಒಬ್ಬ ಶ್ರೀಮಂತ ನಿರ್ಮಾಪಕರು. ಅವರ ಒಂದು ಪ್ರಯತ್ನದಿಂದಾಗಿ ಈ ಚಿತ್ರ 1973ನೇ ಇಸ್ವಿಯಲ್ಲಿ ಸೆಟ್ಟೇರುತ್ತೆ. ಚಿತ್ರದ ಬಹುತೇಕ ಚಿತ್ರೀಕರಣವನ್ನು ಮೈಸೂರಿನ ಅರಮನೆಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಅವತ್ತಿಗೆ ನಮ್ಮೊಂದಿಗಿದ್ದಂಥ ಜಯಚಾಮರಾಜೇಂದ್ರ ಒಡೆಯರ್ ಅವರು ತುಂಬ ಸಂತೋಷದಿಂದ ಅನುಮತಿಯನ್ನು ಕೊಡ್ತಾರೆ. ಆದರೆ ಒಂದು ಷರತ್ತನ್ನು ವಿಧಿಸ್ತಾರೆ, ಈ ಚಿತ್ರ ನಿರ್ಮಾಣವಾದ ಮೇಲೆ ನಮಗೆ ಮೊದಲು ತೋರಿಸಬೇಕು ಅಂತ. ಮುಂದೆ ಚಿತ್ರೀಕರಣ ನಡೆಯುತ್ತೆ, ಚಿತ್ರ ಬಿಡುಗಡೆ ಆಗುತ್ತೆ. ಆದರೆ ಆ ಚಿತ್ರವನ್ನು ನೋಡೋದಕ್ಕೆ ಜಯಚಾಮರಾಜೇಂದ್ರ ಒಡೆಯರ್ ಅವರು ನಮ್ಮ ಜೊತೆಯಲ್ಲಿ ಇರಲಿಲ್ಲ. ಯಾಕೆಂದರೆ ಸರಿಸುಮಾರು ಒಂದು ವರ್ಷ ಮೊದಲು, ಅಂದರೆ ಸೆಪ್ಟೆಂಬರ್ ತಿಂಗಳ 23ನೇ ತಾರೀಕು 1974ನೇ ಇಸ್ವಿ ಅವರು ನಮ್ಮನ್ನು ಅಗಲಿ ಹೋಗ್ತಾರೆ. ರಾಜಕುಮಾರ್ ಅವರು ಅರಸರ ಒಂದು ವಯಸ್ಸನ್ನು ಗಮನದಲ್ಲಿಟ್ಕೊಂಡು ಹಾಗೂ ಅವರ ಆರೋಗ್ಯದ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಕೊಂಡು ಒಂದಿಷ್ಟು ಶೂಟಿಂಗ್ ಆದ ಕೂಡಲೇ ಇದನ್ನೆಲ್ಲ ಪರಿಷ್ಕರಿಸಿ ಅರಸರಿಗೆ ಒಮ್ಮೆ ತೋರಿಸೋಣ ಅಂತ ಹೇಳಿರ್ತಾರೆ. ಆದರೆ ಅದು ಕೂಡ ಕಾರ್ಯಗತವಾಗಲಿಲ್ಲ. ಆ ಚಿತ್ರವನ್ನು ನೋಡಿದಾಗ ನಮಗೆ ಅನಿಸುತ್ತೆ, ಆ ಅರಮನೆಯ ದೃಶ್ಯಗಳನ್ನು ಎಲ್ಲಿಯೋ ಒಂದು ಕಡೆಯಲ್ಲಿ ಸೆಟ್ ಹಾಕಿ ಚಿತ್ರೀಕರಣ ಮಾಡಿದ್ದಿದ್ರೆ ಖಂಡಿತವಾಗಿಯೂ ಇಂಥದ್ದೊಂದು ಶ್ರೀಮಂತಿಕೆ ಆ ಚಿತ್ರಕ್ಕೆ ಬರ್ತಾ ಇರಲಿಲ್ಲ. ಮೈಸೂರಿನ ಅರಮನೆಯಲ್ಲಿ ಚಿತ್ರೀಕರಣವಾದಂಥ ಏಕೈಕ ಚಿತ್ರ ಮಯೂರ. ಟಿ.ಪಿ. ವೇಣುಗೋಪಾಲ್ ಅವರಿಗೆ ಈ ಚಿತ್ರವನ್ನು ಬಹಳ ಶ್ರೀಮಂತವಾಗಿ ದೊಡ್ಡ ರೀತಿಯಲ್ಲಿ ತೆರೆಯ ಮೇಲೆ ತರಬೇಕು ಅನ್ನುವ ಆಸೆ ಇತ್ತು. ಅಂದರೆ ಈಗ ಅದು ದೊಡ್ಡ ರೀತಿಯಲ್ಲಿ ಬಂದಿಲ್ಲ ಅಂತ ಅಲ್ಲ, ಆದರೆ ಅವರಿಗಿದ್ದ ಯೋಜನೆಗಳೇನು ಅಂದರೆ ಪಲ್ಲವ ರಾಜನ ಪಾತ್ರದಲ್ಲಿ MGR ಅವರನ್ನು ಹಾಕಿಕೊಳ್ಳಬೇಕು, ಜೊತೆಗೆ ಒಂದು ರಾಜನರ್ತಕಿಯ ಪಾತ್ರ ಬರ್ತಾ ಇತ್ತು ಮೊದಲಿದ್ದ ಕಥೆಯಲ್ಲಿ, ಆಮೇಲೆ ಅದು ಕಥೆಯಲ್ಲಿ ಇರಲಿಲ್ಲ. ಆ ಪಾತ್ರಕ್ಕೆ ಹೇಮಮಾಲಿನಿ ಅವರನ್ನು ಕರೆತರಬೇಕು, ಇನ್ನು ಯುವರಾಣಿಯ ಪಾತ್ರಕ್ಕೆ ಲೀನಾ ಚಂದಾವರ್ಕರ್ ಅವರನ್ನು ಹಾಕಿಕೊಳ್ಳಬೇಕು ಅನ್ನುವ ಯೋಜನೆ ಅವರದ್ದಾಗಿತ್ತು. ಅದಕ್ಕಾಗಿ ಅವರು ಪ್ರಯತ್ನವನ್ನು ಕೂಡ ಮಾಡಿದರು. ಆದರೆ ಮುಂದೆ ಇದರಿಂದ ಬೇರೆ ಬೇರೆ ರೀತಿಯ ತೊಂದರೆಗಳಾಗಬಹುದು ಅಂತ ಒಂದು ಚರ್ಚೆ ನಡೆದಾಗ ಈ ಎಲ್ಲ ಯೋಜನೆಗಳು ಕೈಬಿಟ್ಟು ಇಲ್ಲಿನವರೇ ಆ ಚಿತ್ರದಲ್ಲಿ ಅಭಿನಯಿಸುವ ಹಾಗಾಯಿತು. ಆದರೆ ಟಿ.ಪಿ. ವೇಣುಗೋಪಾಲ್ ಅವರು ಎಷ್ಟು ಶ್ರೀಮಂತವಾಗಿ ಚಿತ್ರವನ್ನು ತೆರೆಯ ಮೇಲೆ ತರಬೇಕು ಅಂತ ಇದ್ದರೋ ಅದು ನನಸಾಯಿತು. ಇನ್ನು ಈ ಚಿತ್ರ ರಾಜ್ಕುಮಾರ್ ಅವರಿಗೆ ಅನೇಕ ಕಾರಣಗಳಿಗೆ ಒಂದು ಬಹುಮುಖ್ಯವಾದ ಚಿತ್ರ. ಹಿಂದೆಲ್ಲ ರಾಜ್ಕುಮಾರ್ ಅವರು ಯಾವುದೇ ಸಾರ್ವಜನಿಕ ಸಮಾರಂಭಗಳಿಗೆ ಹೋದಾಗ ಅಲ್ಲಿ ಅವರನ್ನು ಹಾಡಿ ಅಂತ ಅಭಿಮಾನಿಗಳು ಒತ್ತಾಯಪಡಿಸಿದಾಗ ಅವರು ಬೇಡ್ರ ಕಣ್ಣಪ್ಪ, ಭಕ್ತ ಕನಕದಾಸ ಚಿತ್ರದ ಹಾಡುಗಳನ್ನು ಹಾಡ್ತಾಯಿದ್ರು. ಯಾವಾಗ ಸಂಪತ್ತಿಗೆ ಸವಾಲ್ ಚಿತ್ರ ಬಿಡುಗಡೆಯಾಯಿತೋ ಅದಾದ ಮೇಲೆ ಎಮ್ಮೆ ಹಾಡು ಜನಪ್ರಿಯವಾಗಿತ್ತು. ಆದರೆ ಮಯೂರ ಚಿತ್ರ ಬಿಡುಗಡೆಯಾದ ಮೇಲೆ ನಾನಿರುವುದೇ ನಿಮಗಾಗಿ ಹಾಡನ್ನು ಎಲ್ಲಿ ಹೋದರೂ ಅವರು ಹಾಡ್ತಾಯಿದ್ರು. ಮಯೂರ ಚಿತ್ರದ ನಂತರ ಚಲಿಸುವ ಮೋಡಗಳು ಚಿತ್ರದ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಆ ಗೀತೆ ಕೂಡ ಒಂದು ರೀತಿಯಲ್ಲಿ ನಾಡ ಗೀತೆಯ ರೀತಿಯಲ್ಲಿ ಪ್ರಸಿದ್ಧವಾಗಿತ್ತು. ಮುಂದೆ ಆಕಸ್ಮಿಕ ಚಿತ್ರ ಬಂದ ಮೇಲೆ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಆ ಸ್ಥಾನವನ್ನು ಪಡೆದುಕೊಳ್ತು. ಅಂದರೆ Rajkumar ಅವರ ಚಿತ್ರ ಜೀವನವನ್ನು ಆರಂಭದಿಂದ ನೋಡಿಕೊಂಡು ಬಂದರೆ ಅದೆಷ್ಟೋ ಗೀತೆಗಳು ನಮಗೆ ನಾಡಗೀತೆಗಳಷ್ಟೇ ಪ್ರಸಿದ್ಧವಾಗಿ ನೆನಪಿನಲ್ಲಿ ಉಳಿಯುವಂಥ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ತಾರಾಗಣದ ವಿಚಾರದಲ್ಲಿ ಟಿ.ಪಿ. ವೇಣುಗೋಪಾಲ್ ಅವರಿಗೆ ಏನೋ ಒಂದು ಕಲ್ಪನೆ ಇತ್ತು, ಅದಾಗಲಿಲ್ಲ. ಮುಂದೆ ಕೂಡ ಇಲ್ಲಿ ಕನ್ನಡ ಚಿತ್ರರಂಗದ ಬಹುತೇಕ ದಿಗ್ಗಜ ಕಲಾವಿದರೆಲ್ಲರೂ ಇದರಲ್ಲಿ ಅಭಿನಯಿಸಿದ್ದಾರೆ. ನೀವು ಖಳನಾಯಕರ ವಿಚಾರಕ್ಕೆ ಬಂದರೆ ಆರಂಭದಲ್ಲಿಯೇ ಒಂದು ಮಲ್ಲಯುದ್ಧದ ದೃಶ್ಯದಲ್ಲಿ ಟೈಗರ್ ಪ್ರಭಾಕರ್ ಅವರು, ಮುಂದೆ ಪ್ರಮುಖ ಪಾತ್ರಗಳಲ್ಲಿ MP Shankar, Vajramuni, Thoogudeepa Srinivas, Shakti Prasad ಹೀಗೆ ಬಹುತೇಕರು ಅಲ್ಲಿ ಹಾಜರಿದ್ದಾರೆ. ಇನ್ನು ಪೋಷಕ ಪಾತ್ರಗಳ ವಿಚಾರಕ್ಕೆ ಬಂದರೆ ಬಾಲಕೃಷ್ಣ, ಅಶ್ವಥ್, ಸಂಪತ್ ಹೀಗೆ ಕನ್ನಡ ಚಿತ್ರರಂಗದ ದೊಡ್ಡ ದೊಡ್ಡ ಕಲಾವಿದರೆಲ್ಲರೂ ನೆರೆದಿದ್ದಂಥ ಒಂದು ಚಿತ್ರ. ನಾಯಕಿಯರ ವಿಚಾರಕ್ಕೆ ಬಂದರೆ ಮಂಜುಳಾ ಅವರು, ಆದವಾನಿ ಲಕ್ಷ್ಮೀದೇವಿ, ಶಶಿಕಲಾ ಹೀಗೆ ಅನೇಕ ನಟಿಯರು ಅಲ್ಲಿದ್ದರು. ಪಲ್ಲವರ ಅರಸನ ಪಾತ್ರಕ್ಕೆ ಮೊದಲ ಬಾರಿಗೆ ರಾಜಾಶಂಕರ್ ಅವರನ್ನು ಆಯ್ಕೆ ಮಾಡಲಾಗಿರುತ್ತೆ. ಆದರೆ ಆ ಒಂದು ಅರಮನೆಯ ದೃಶ್ಯದ ರಿಹರ್ಸಲ್ ನಡೆದಾಗ ರಾಜಾಶಂಕರ್ ಅವರಿಗೆ ಅದನ್ನು ಪರಿಣಾಮಕಾರಿಯಾಗಿ ನಿಭಾಯಿಸೋದಕ್ಕೆ ಸಾಧ್ಯವಾಗದೇ ಇದ್ದಿದ್ದರಿಂದ ಆ ಸ್ಥಾನಕ್ಕೆ MP Shankar ಅವರು ಬರ್ತಾರೆ. MP Shankar ಅವರಿಂದಲೂ ಅದು ಸಾಧ್ಯವಾಗದೆ ಹೋದಾಗ ಅಶ್ವಥ್ ಅವರನ್ನು ಕೂಡ ಪ್ರಯತ್ನ ಪಡ್ತಾರೆ. ಕೊನೆಗೆ ಇವರು ಯಾರಿಂದಲೂ ಆಗಲ್ಲ ಅಂತ ಹೇಳಿ ರಾಜ್ಕುಮಾರ್ ಅವರು ಯಾರಾದರೂ ಒಬ್ಬ ರಂಗಭೂಮಿಯ ಕಲಾವಿದರನ್ನು ಕರೆತನ್ನಿ ಅಂತ ಹೇಳಿದಾಗ ಎರಡು ಕನಸು ಚಿತ್ರದಲ್ಲಿ ಅಭಿನಯಿಸಿದ್ದ ರಾಜಾನಂದ್ ಅವರನ್ನು ರಾಜಾಶಂಕರ್ ಅವರೇ ಕರ್ಕೊಂಡು ಬರ್ತಾರೆ. ರಾಜಾನಂದ್ ಅವರ ಸಂಭಾಷಣಾ ವೈಖರಿಯನ್ನು ನೋಡಿ ಮೊದಲ ಬಾರಿಗೆ ಅವರಿಗೆ ಆ ಪಾತ್ರಕ್ಕೆ ಗ್ರೀನ್ ಸಿಗ್ನಲ್ ಸಿಗುತ್ತೆ. ಮುಂದೆ ಅದು ಇತಿಹಾಸವನ್ನೇ ಸೃಷ್ಟಿಸುತ್ತೆ. ರಾಜಾನಂದ್ ಅವರನ್ನು ಕನ್ನಡಿಗರು ನೆನಪಿಸಿಕೊಳ್ಳುವುದು ಒಂದು ಮಯೂರ ಚಿತ್ರ, ಇನ್ನೊಂದು ರಂಗನಾಯಕಿ ಚಿತ್ರ. ಇದಲ್ಲದೆ ಅವರು ಬೇಕಾದಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ಇವು ಥಟ್ಟನೆ ನೆನಪಾಗುವಂಥ ಚಿತ್ರಗಳು. ಮೈಸೂರಿನ ಅರಮನೆಯೂ ಸೇರಿದಂತೆ ಸುಂದರ ಹೊರಾಂಗಣವನ್ನೆಲ್ಲ ಚಿತ್ರೀಕರಿಸುವ ಒಂದು ಜವಾಬ್ದಾರಿಯನ್ನು ಅಣ್ಣಯ್ಯ ಹಾಗೂ ಮಲ್ಲಿಕ್ ಅವರು ಬಹಳ ಸಮರ್ಥವಾಗಿ ನಿರ್ವಹಣೆ ಮಾಡಿದ್ದಾರೆ. ಇನ್ನು ರಾಜಕುಮಾರ್ ಅವರ ಚಿತ್ರಜೀವನದ ಅನೇಕ ಮೈಲುಗಲ್ಲುಗಳಿಗೆ ಕಾರಣರಾದಂಥ ನಿರ್ದೇಶಕರು ವಿಜಯ್ ಅವರು ತಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನು ಮಾಡಿದ್ದಾರೆ. GK Venkatesh ಅವರ ಸಂಗೀತವಂತೂ ಅದ್ಭುತವಾಗಿ ಚಿತ್ರವನ್ನು ಮತ್ತೊಂದು ಸ್ತರಕ್ಕೆ ಕೊಂಡೊಯ್ದಿದೆ. ಈ ಚಿತ್ರದಲ್ಲಿ ಬರುವ ಮಲ್ಲಯುದ್ಧದ ಒಂದು ಸನ್ನಿವೇಶದ ಚಿತ್ರೀಕರಣ ಕೊನೆಯದಾಗಿ ನಡೀತಾ ಇತ್ತು. ಕೊನೆಯ ಶೆಡ್ಯೂಲ್ನಲ್ಲಿ ಆ ಒಂದು ದೃಶ್ಯದ ಚಿತ್ರೀಕರಣ ನಡೀತಾ ಇತ್ತು. ಆ ಚಿತ್ರೀಕರಣ ನಡೆಯುವಾಗ ಪಾರ್ವತಮ್ಮನವರು ಗರ್ಭಿಣಿಯಾಗಿರ್ತಾರೆ. ರಾಜ್ಕುಮಾರ್ ಅವರಿಗೆ ಯಾವಾಗ ಸುದ್ದಿ ಬರುತ್ತೋ ಅಂತ ಕಾಯ್ತಾ ಇರ್ತಾರೆ. 1975ನೇ ಇಸ್ವಿ ಮಾರ್ಚ್ 17ನೇ ತಾರೀಕು ಮಾಸ್ಟರ್ ಲೋಹಿತ್ ಜನನದ ಒಂದು ಸುದ್ದಿ ಈ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲೇ ಬಂದಿದ್ದು. 40 ವರ್ಷಗಳ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮಯೂರ ಚಿತ್ರ 34 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುತ್ತೆ. ಬೆಂಗಳೂರಿನಲ್ಲಿ ಮಾತ್ರವೇ 10 ಚಿತ್ರಮಂದಿರಗಳಲ್ಲಿ ಮೊದಲ ಬಾರಿಗೆ ಬಿಡುಗಡೆಯಾದಂಥ ಒಂದು ಚಿತ್ರ. ಅದರಲ್ಲೂ ಕನ್ನಡ ಚಿತ್ರಗಳಿಗೆ ಕೆಂಪೇಗೌಡ ರಸ್ತೆಯಲ್ಲಿ ಚಿತ್ರಮಂದಿರಗಳೇ ಸಿಕ್ಕದೇ ಇದ್ದಂಥ ಆ ಕಾಲದಲ್ಲಿ ಅಕ್ಕಪಕ್ಕದ 2 ಥಿಯೇಟರ್ಗಳು ಸಾಗರ್ ಹಾಗೂ ಸ್ಟೇಟ್ಸ್ ಚಿತ್ರಮಂದಿರಗಳಲ್ಲಿ ಈ ಚಿತ್ರ ಬಿಡುಗಡೆಯಾಗುತ್ತೆ. ಸಾಗರ್ ಚಿತ್ರಮಂದಿರದಲ್ಲಿ 4 ವಾರಗಳ ಪ್ರದರ್ಶನ, ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ಸಿಲ್ವರ್ ಜೂಬಿಲಿ. ಇನ್ನು 20 ಕೇಂದ್ರಗಳಲ್ಲಿ 50 ದಿನಗಳನ್ನು ಪೂರೈಸುತ್ತೆ. 7 ಕೇಂದ್ರಗಳಲ್ಲಿ ಶತದಿನೋತ್ಸವವನ್ನು ಆಚರಿಸುತ್ತೆ. ಸ್ಟೇಟ್ಸ್ನಲ್ಲಿ 25 ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. 45 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ತಯಾರಾದಂಥ ಮಯೂರ ಚಿತ್ರ ಗಳಿಸಿದ್ದು 3 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು. ಅವತ್ತಿನ ಒಂದು ರೂಪಾಯಿಯ ಮೌಲ್ಯವನ್ನು ಲೆಕ್ಕ ಹಾಕಿಕೊಂಡ್ರೆ ಇವತ್ತು ಅಂಥದ್ದೊಂದು ಸಾಧನೆಯನ್ನು ಮಾಡಬೇಕಾದ್ರೆ ಹತ್ತಿರ ಹತ್ತಿರ ಬಹುಶಃ 1000 ಕೋಟಿ ರೂಪಾಯಿಗಳನ್ನು ಗಳಿಸಬೇಕಾಗತ್ತೆ ಅಂತ ಕಾಣುತ್ತೆ. ಮಯೂರ ಚಿತ್ರದ ಯಶಸ್ಸನ್ನು ನೋಡುವಾಗ ಅದು ಬಿಡುಗಡೆಯಾದಂಥ ಒಂದು ಕಾಲಘಟ್ಟವನ್ನು ಗಮನಿಸಲೇಬೇಕಾಗತ್ತೆ. ನೋಡಿ, ಇತ್ತೀಚೆಗೆ ತಾನೇ sholay ಚಿತ್ರ 50 ವರ್ಷಗಳನ್ನು ಪೂರೈಸಿದಂಥ ಸಂದರ್ಭದಲ್ಲಿ ಬೇಕಾದಷ್ಟು ಅದರ ಬಗ್ಗೆ ಪ್ರಚಾರ ನಡೀತಾ ಇದೆ. sholay ಚಿತ್ರ ಬಿಡುಗಡೆಯಾಗಿದ್ದು 1975ನೇ ಇಸ್ವಿ ಆಗಸ್ಟ್ 15ನೇ ತಾರೀಕು. ಅದಾಗಿ 4 ವಾರಗಳ ಅಂತರದಲ್ಲಿ ಮಯೂರ ಚಿತ್ರ ಬಿಡುಗಡೆಯಾಗುತ್ತೆ. sholay ಚಿತ್ರ ಕೂಡ ಸಂತೋಷ್ ಹಾಗೂ ಕಪಾಲಿ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುತ್ತೆ. ಅಂದರೆ 2 ಚಿತ್ರಮಂದಿರಗಳಲ್ಲಿ, ಸಂತೋಷ್ನಲ್ಲಿ 70 mm, ಕಪಾಲಿ ಚಿತ್ರಮಂದಿರದಲ್ಲಿ 35 mm. ಆರಂಭದ ಒಂದೆರಡು ವಾರ sholay ಚಿತ್ರಕ್ಕೆ ಅಂಥ ಒಂದು ಪ್ರಚಾರವೇನೂ ಇರಲಿಲ್ಲ. ಅಂದರೆ ಅದಾದ ಮೇಲೆ 2 ವಾರಗಳಲ್ಲಿ ಆ ಚಿತ್ರ ದೊಡ್ಡ ಯಶಸ್ಸನ್ನು ಕಾಣುತ್ತೆ. ಅಂಥ ಒಂದು ಯಶಸ್ಸಿನ ಮಧ್ಯದಲ್ಲಿ ಒಂದು ಪ್ರಾದೇಶಿಕ ಭಾಷೆಯ ಚಿತ್ರವನ್ನು 2 ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡ್ತಾರೆ. sholay ಚಿತ್ರದ ಆರ್ಭಟದ ಮಧ್ಯೆ ಕೂಡ ಮಯೂರ ಚಿತ್ರ ಇಡೀ ರಾಜ್ಯದಾದ್ಯಂತ ಇಷ್ಟೊಂದು ದೊಡ್ಡ ಸಾಧನೆಯನ್ನು ಮಾಡಿದೆ ಅಂದರೆ ಅದು ನಿಜವಾಗಿಯೂ ಕನ್ನಡಿಗರು ಹೆಮ್ಮೆ ಪಡಬೇಕಾದಂಥ ವಿಚಾರ. ಯಾಕೆಂದರೆ sholay ಚಿತ್ರ 70 mmನಲ್ಲಿ ಚಿತ್ರೀಕರಣವಾಗಿತ್ತು. ಜೊತೆಗೆ ಒಂದು ಸ್ಟೀರಿಯೋಫೋನಿಕ್ ಸೌಂಡ್, ದೊಡ್ಡ ತಾರಾಗಣ, 3 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅದು ತಯಾರಾಗಿದ್ದು. ಅಂಥದ್ದೊಂದು ಭಾರತವಲ್ಲದೆ ವಿದೇಶಗಳಲ್ಲೂ ಬಿಡುಗಡೆಯಾಗುವಂಥ ಒಂದು ಚಿತ್ರ ಮಾಡುವ ಸಾಧನೆಗೂ ಕನ್ನಡದಂಥ ಒಂದು ಪ್ರಾದೇಶಿಕ ಚಿತ್ರ ಮಾಡುವ ಸಾಧನೆಗೂ ಒಂದು ತಾಳೆ ಹಾಕಿದಾಗ ಮಯೂರದ ಸಾಧನೆ ನಿಜವಾಗಿಯೂ ಬಹಳ ದೊಡ್ಡದು. ಈ ಚಿತ್ರವನ್ನು ನೇರವಾಗಿ ತೆಲುಗಿಗೆ ಮಹಾವೀರ ಮಯೂರ ಎನ್ನುವ ಹೆಸರಿನಲ್ಲಿ ಡಬ್ ಮಾಡಿ ಬಿಡುಗಡೆ ಮಾಡಲಾಗುತ್ತೆ. ಅಲ್ಲಿ ಕೂಡ ಅದು ಶತದಿನೋತ್ಸವವನ್ನು ಆಚರಿಸುತ್ತೆ. ಈ ಚಿತ್ರದ Rajkumar ಅವರ ಪಾತ್ರಾಭಿನಯವನ್ನು ನೋಡಿ ಅಲ್ಲಿನ ಚಿತ್ರಾಭಿಮಾನಿಗಳು, ನೀವು ನಮ್ಮ ಭಾಷೆಗೆ ಬಂದು ಬಿಡಿ, ನಿಮಗೆ Karnataka ಸಾರ್ವಭೌಮ ಎನ್ನುವ ಬಿರುದನ್ನು ಕೊಡ್ತೀವಿ ಅಂತ ಹೇಳಿರ್ತಾರೆ. ಆದರೆ Rajkumar ಅವರು ಇಲ್ಲ, ನನ್ನ ಸೇವೆ ಏನಿದ್ರೂ ಕನ್ನಡಕ್ಕೆ ಮಾತ್ರ ಅಂತ ಹೇಳಿ ನಯವಾಗಿ ಆ ಒಂದು ಆಹ್ವಾನವನ್ನು ತಿರಸ್ಕರಿಸ್ತಾರೆ. 1976ರಲ್ಲಿ ಇದೇ ಚಿತ್ರ ರಾಜ ಮಯೂರವರ್ಮ ಎನ್ನುವ ಹೆಸರಿನಲ್ಲಿ ಮಲಯಾಳಂ ಭಾಷೆಗೆ ಕೂಡ ಡಬ್ ಆಗುತ್ತೆ. ಹಿಂದಿ ಭಾಷೆಯಲ್ಲಿ ಕೂಡ ಡಬ್ಬಾಗಿ ಯಶಸ್ಸನ್ನು ಕಾಣುತ್ತೆ. ಇನ್ನು ಭಾರತೀಯ ಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಬಾಹುಬಲಿ ರಾಜಮೌಳಿಯವರ ನಿರ್ದೇಶನದ ಚಿತ್ರ. ಆ ಚಿತ್ರಕ್ಕೆ ಕಥೆಯನ್ನು ಬರೆದಂಥ ಅವರ ತಂದೆ ವಿಜಯ ಪ್ರಸಾದ್ ಅವರು ಹೇಳುವ ಪ್ರಕಾರ Rajkumar ಅವರ ಮಯೂರ ಚಿತ್ರವೇ ಅವರಿಗೆ ಆ ಒಂದು ಕಥೆಯನ್ನು ಬರೆಯೋದಕ್ಕೆ ಪ್ರೇರಣೆ. ಕೆಲವು ಚಿತ್ರಗಳನ್ನು ನಾವು ಎವರ್ ಗ್ರೀನ್ ಅಂತ ಕರಿತೀವಿ. ಅಂದರೆ ಒಂದು ಕಾಲದ ಪರೀಕ್ಷೆಯಲ್ಲಿ ಕೂಡ ಪಾಸಾಗಿ ಮತ್ತೆ ಮತ್ತೆ ವೀಕ್ಷಣೆಗೊಳಗಾಗುವಂಥ ಚಿತ್ರ. ಅಂಥ ಚಿತ್ರಗಳಲ್ಲಿ ಮಯೂರ ಎದ್ದು ಕಾಣುವಂಥ ಒಂದು ನಿದರ್ಶನ. ಮೊದಲ ಬಿಡುಗಡೆಯಲ್ಲಿ ಅಭೂತಪೂರ್ವವಾದ ಯಶಸ್ಸನ್ನು ಗಳಿಸಿದ ಮಯೂರ ಮುಂದೆ ಕೂಡ ಅನೇಕ ರೂಪದಲ್ಲಿ TVಯಲ್ಲಿ ಬಂದಾಗ, VHS ಫಾರ್ಮ್ಯಾಟ್ನಲ್ಲಿ ಬಂದಾಗ, CDನಲ್ಲಿ ಬಂದಾಗ ಇವತ್ತಿಗೂ ಸಹ ಜನ ಯೂಟ್ಯೂಬ್ನಲ್ಲಿ ಆ ಚಿತ್ರವನ್ನು ನೋಡಿ ಸಂತೋಷಿಸ್ತಾರೆ. ಕನ್ನಡಿಗರೆಲ್ಲರೂ ಹೆಮ್ಮೆ ಪಡುವ ಸಾರ್ವಭೌಮ ಮಯೂರನ ಒಂದು ಕಥೆಯನ್ನು Rajkumar ಅವರು ನಾಯಕರಾಗಿ ಈ ಒಂದು ಚಿತ್ರದಲ್ಲಿ ಕಡದಿಟ್ಟಿದ್ದನ್ನು ಹಾಗೂ ಅದು ಗಳಿಸಿದ ಯಶಸ್ಸನ್ನು ಈ 50ನೇ ವರ್ಷಾಚರಣೆಯ ಸಂದರ್ಭದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.